GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫಾರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಐದು ವರ್ಷಕ್ಕೆ ಒಂದ್ಸರಿ ಮಾಡೋಣ ಅಂತಂದು ಹೇಳಿ ನಾವು ಅನ್ಕಂದು ತೀರ್ಮಾನ ಮಾಡಿದಾಗ ಮುಂದಿನ ದಿನಗಳಲ್ಲಿ ಅಂದ್ರೆ ಕೊರೋನಾ ಬಂದು ಐದು ವರ್ಷಕ್ಕೆ ನಮ್ಮೂರು ಜಾತ್ರೆಯನ್ನು, ಗಾಳೆಮ್ಮನ ಜಾತ್ರೆಯನ್ನು ಮಾಡ್ಲಿಕ್ಕೆ ಆಗ್ಲಿಲ್ಲ. ಕಾನೂನಿನ ತೊಡಕುಗಳದು, ಪರಿಸ್ಥಿತಿ ಸರಿಗಿರ್ಲಿಲ್ಲ. ಹಂಗಾಗಿ ನಾವೆಲ್ಲ ಯಜಮಾನರುಗಳು ಕುಂತ್ಕೊಂಡು ಒಂಬತ್ತು ವರ್ಷಕ್ಕಾದ್ರೂ ಮಾಡೋಣ ಅಂತಂದು ಹೇಳಿ ತೀರ್ಮಾನ ಮಾಡಿದ್ವಿ. ಒಂಬತ್ತು ವರ್ಷಕ್ಕೆ ಗಾಳೆಮ್ಮ ದೇವಿ ಜಾತ್ರೆಯನ್ನು ಮಾಡಿಸ್ಕೊಂಡ್ಲು. ಬಹಳ ಚೆನ್ನಾಗಿ ಆಯ್ತು, ಅದ್ದೂರಿ ಆಯ್ತು. ಇನ್ನು ಮುಂದೆ ಸಹ ನಾವೆಲ್ಲರೂ ನಮ್ಮ ಟ್ರಸ್ಟ್ನವರು, ನಮ್ಮ ಊರಿನ ಹಿರಿಯರು ಎಲ್ಲರೂ ಕಲ್ತ್ಕೊಂಡು ಮುಂದೆ ಎಷ್ಟು ವರ್ಷಕ್ಕೊಂದ್ಸಲ ನಾವು ಮಾಡ್ಬೇಕು ಅನ್ನೋಂಥ ತೀರ್ಮಾನ ತಗೊಂಡಾಗ ಎಲ್ಲರೂ ಐದು ವರ್ಷಕ್ಕೊಂದ್ಸಲ ಗಾಳೆಮ್ಮನ ಜಾತ್ರೆ ಮಾಡಿದ್ರೆ ಅನುಕೂಲ ಆಗ್ತೈತೆ ಅನ್ನೋಂಥ ಒಂದು ಸಲಹೆಯನ್ನು ಎಲ್ಲರೂ ನನಗೆ ಕೊಟ್ಟಿದ್ದಕ್ಕೆ ಅವರೆಲ್ಲರೂ ಒಪ್ಪಿಗೆಯ ಮೇರೆಗೆ ಇವತ್ತು ನಾನು ಮುಂದಿನ ಐದು ವರ್ಷಕ್ಕೆ ಒಂದ್ಸರಿ ಜಾತ್ರೆ ಮಾಡೋಣ ಅನ್ನಂತ ಆ ಐದು ವರ್ಷಕ್ಕೊಂದ್ಸಲ ಮುಂದಿನ ಜಾತ್ರೆಯನ್ನು ಮಾಡೋಣ ಅನ್ನಂತ ಒಂದು ತೀರ್ಮಾನವನ್ನು ಇವತ್ತು ಎಲ್ಲರ ಮುಂದೆನೂ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಗುಡಿ ಜಾಗದ ದನಿದು.
ಅದೇ ರೀತಿಯಾಗಿ ನಮ್ಗೆ ಏನಪ್ಪಾ ಅಂತಂದ್ರೆ ಮುಂದಿನ ಒಂದು ಐದು ವರ್ಷದ ಒಳಗಾಗಿನೇ ಜಾತ್ರೆ ಮಾಡೋದ್ರ ಒಳಗಾಗಿನೇ ನಮ್ದು ಗಾಳೆಮ್ಮನ ಗುಡಿ ಒಂದು ಮುಗಿಸ್ಬೇಕು ಅನ್ನಂತ ಒಂದು ಯೋಜನೆಯನ್ನು ಹಾಕೊಂಡಿದೀವಿ ನಾವು. ಅದಕ್ಕೆ ಬಹಳ ಎಲ್ಲರದು, ಮಾಧ್ಯಮ ಮಿತ್ರರದು, ಊರಿನ ಹಿರಿಯರದು, ಕೊಡುಗೈ ಆಗಿರ್ತಕ್ಕಂಥ ದಾನಿಗಳದು ಎಲ್ಲರದು ಸಹಕಾರ ಬೇಕು. ಆ ಗಾಳೆಮ್ಮ ದೇವಿ ಅವರೆಲ್ಲರಿಗೂ ಆ ಅವರ ಒಂದು ಸಹಕಾರ ಕೊಡ್ಲಿ ಅನ್ನಂತ ಒಂದು ಮನೋಭಾವವನ್ನು ಕೊಡ್ತಾಳೆ, ಆಕೆ ಗುಡಿಯನ್ನು ಕಟ್ಸ್ಕೊಂತಾಳೆ ಅನ್ನಂತ ಒಂದು ನಂಬಿಕೆ ಮೇಲೆ ಇವತ್ತು ನಾವು ಮುಂದಿನ ಐದು ವರ್ಷದೊಳಗೆ ಒಂದು ಗುಡಿಯನ್ನು ಕಟ್ಟೋಣ. ಸುಮಾರು ಒಂದು ಅಂದಾಜು ವೆಚ್ಚ ಒಂದು ಎರಡು ಕೋಟಿ ರೂಪಾಯಿದಾಗ ಗುಡಿಯನ್ನು ಮಾಡಿ ಮುಂದಿನ ಐದು ವರ್ಷದ ಒಳಗಾಗಿನೇ ಗುಡಿಯನ್ನು ಮುಗಿಸಿ ಹೊಸ ಗುಡಿಯಲ್ಲಿ ಮುಂದಿನ ಜಾತ್ರೆಯನ್ನು ಮಾಡ್ಬೇಕನ್ನಂತ ಒಂದು ಯೋಜನೆಯನ್ನು ನಾವು ಹಾಕೊಂಡಿದೀವಿ. ಅದಕ್ಕೆ ಆ ಗಾಳೆಮ್ಮ ದೇವಿ ನಮಗೆಲ್ಲರಿಗೂ ಆಶೀರ್ವಾದ ಮಾಡಬೇಕು ಎಲ್ಲರಿಗೂ. ಇದಕ್ಕೆ ಒಂದಿನೇದೇನಪ್ಪಾ ಅಂತಂದ್ರೆ ನಮ್ ಗಾಳೆಮ್ಮ ಗುಡಿ ಆಗ್ಬೇಕಪ್ಪ ಅಂತಂದ್ರೆ ಆ ಅದೇ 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 ಹೇಳ್ತೀನಿ.
ದನಿ ಹೆಸರು ನಾಗರಾಜಪ್ಪ ದನಿ ಜಾಗ ಕೊಟ್ಟಿರೋದು.
ಇದಕ್ಕೇನಪ್ಪಾ ಅಂತಂದ್ರೆ ಮಾಧ್ಯಮ ಮಿತ್ರದವ್ರದ್ದು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮಗೆ ಸಹಕಾರ ಮಾಡ್ಬೇಕು. ಸಹಕಾರ ಅಂತಂದ್ರೆ ತಾವು ಯಾವ ರೀತಿ ನಮಗೆ ಪ್ರಚಾರವನ್ನು ಮಾಡ್ತೀರಿ ಅದು ನಮಗೆ ದೊಡ್ಡ ಒಂದು ಆ ಒಂದು ಕೊಡುಗೆ ಅಂತಲ್ಲಿ ನಾವು ಅದನ್ನ ಭಾವಿಸ್ತೀವಿ ಗುಡಿ ಕಟ್ಟಲಿಕ್ಕೆ. ಇಂಥ ಒಂದು ಇಂಥ ಒಂದು ಪ್ರದೇಶದೊಳಗೆ ನಮ್ಮ ಮುಕ್ಕಣ್ಣನವರು, ನಾಗರಾಜಪ್ಪನವರು ನಮ್ಮ ದೇವಸ್ಥಾನ ಕಟ್ಟಲಿಕ್ಕೆ ನೂರು ಇಂಟು ಐವತ್ತು ಅಡಿ ಜಾಗವನ್ನು ಕೊಟ್ಟಿದ್ದಾರೆ. ಕಾರಣಾಂತರದಿಂದ ನಿಂತಿದೆ ಅದು. ಅದು ಏನೋ ಒಂದು ಎಲ್ಲರೂ ಕಲ್ತ್ಕೊಂಡು, ಊರಿನ ಹಿರಿಯರು ಎಲ್ಲರೂ ಕಲ್ತ್ಕೊಂಡು ಇನ್ನು ನಾಲ್ಕಾರು ದಿನದೊಳಗಾಗಿನೇ ಅದನ್ನು ಸರಿಪಡಿಸಿ ನಾವು ಮುಂದೆ ಗುಡಿ ಕಟ್ಟಲಿಕ್ಕೆ ಒಂದು ದೊಡ್ಡ ಯೋಜನೆಯಲ್ಲಿದ್ದೀವಿ.
ಆ ಒಂದು ಯೋಜನೆಗೆ ಎಲ್ಲರೂ ಸಹಕಾರನೂ ಬೇಕು, ಎಲ್ಲರೂ ಸಹಕಾರ ಮಾಡ್ತಾರನ್ನಂತ ಒಂದು ಅಚಲವಾದ ನಂಬಿಕೆಯಲ್ಲಿ ನಾವು ಮುಂದಿನ ಹೆಜ್ಜೆಯನ್ನು ಇಡ್ಲಿಕ್ಕೆ ಇಷ್ಟಪಡ್ತೀವಿ. ಇಷ್ಟು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.
ಇಲ್ಲಿ ಅನ್ನ ಸಾಂಬಾರು, ಕಾಯಿ ಪಲ್ಯ. ಎರಡನೇ ದಿವಸ ಐದು ಪ್ಯಾಟಿ ಅನ್ಕೊಂಡ್ರು. ಅವತ್ತಿನ ದಿವಸ ಊಟ ಕೂಡ ನಾವು ಹಾಕ್ಸಿದ್ವಿ. ಅದರಲ್ಲಿ ಕೆಲವೊಂದು ಪ್ಯಾಕೆಟ್ಗಳು ಉಳ್ದದ್ದು, ಒಂದು ಹದಿನಾರು ಪ್ಯಾಕೆಟ್ ಅಕ್ಕಿ ಉಳಿದ್ವು, ಒಂದ್ ಸ್ವಲ್ಪ ಬೆಲ್ಲ ಉಳ್ದಿತ್ತು. ಅದನ್ನ ಯಾವ ರೀತಿ ಮಾಡಬೇಕು ಅಂತಂದೇಳಿ ನಾವೆಲ್ಲರೂ ಸದಸ್ಯರೆಲ್ಲರೂ, ಅಧ್ಯಕ್ಷರು, ಕಾರ್ಯದರ್ಶಿಗಳು, ಉಪಾಧ್ಯಕ್ಷರು ಎಲ್ಲರೂ ಸೇರ್ಕೊಂಡು ಒಂದು ದಟ್ಟವಾದ ನಿರ್ಧಾರಕ್ಕೆ ಬಂದು ಯಾವುದೇ ಅಂಗಡಿ ಕೊಡೋದು ಬೇಡ, ಇಲ್ಲಿ ನಾವೇ ಇದನ್ನ ಒಂದು ಹರಾಜಿನ ಮುಖಾಂತರ ಯಾರ್ಯಾರು ಹೆಚ್ಚಿಗೆ ಕೊಡ್ತಾರೋ ಅವ್ರು ಒಯ್ದು ಬಿಡ್ಲಿ ಅಂತಂದೇಳಿ ಒಂದು ತೀರ್ಮಾನ ತಗೊಂಡು ನಿನ್ನೆ ಸಾಯಂಕಾಲ ನಾವು ಈ ರೀತಿ ಉಳಿದಿರ್ತಕ್ಕಂಥ ಸಾಮಾನುಗಳನ್ನ ಹರಾಜು ಹಾಕಿ ಬಂದಿರತಕ್ಕಂಥ ಅಮೌಂಟ್ ನಾ ಇಲ್ಲಿ ಹೇಳ್ತೀನಿ. ಬಡ್ಲಡ್ಕಿ ಕಿಟ್ಟಪ್ಪ ಅವರು ಎರಡು ಬೆಲ್ಲದ ಅಂದ್ರ ಒಂದೊಂದು ಕೆಜಿ ಅವು, ಅದಕ್ಕೆ ನೂರು ರೂಪಾಯಿ ಕೊಟ್ರು. ಕಿಟ್ಟಪ್ಪನವರು ಸಕ್ಕರೆಗೆ ಎರಡು ನೂರು ರೂಪಾಯಿ.
ಶ್ರೀ ಗಾಳೆಮ್ಮ ದೇವಿ ಟ್ರಸ್ಟಿನ ಅಧ್ಯಕ್ಷರು ಇಟ್ಕೊಂಡು ಇಡೀ ನಮ್ಮ ಕಾರ್ಯಕರ್ತ ಗಾಳೆಪ್ಪ ಎಲ್ಲ ನಮ್ಮ ಸದಸ್ಯರು, ಹಾಗೇನೆ ಈ ಜಾತ್ರೆಯ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಜೋಗಿ ಹನುಮಂತಪ್ಪನವರು ಈ ಒಂದು ಕಾರ್ಯಕ್ರಮವನ್ನು ಎಷ್ಟು ಅಚ್ಚುಕಟ್ಟಾಗಿ ಮಾಡಿದ್ರೆ ಯಾರಾದ್ರೂ ನೋಡಿ ಕಲಿಬೇಕು ಅದನ್ನು. ಯಾಕಂತಂದ್ರೆ ಒಂದು ಲೆಕ್ಕ ಇರಲಿ, ಒಂದು ಬುಕ್ಕ ಇರಲಿ, ಯಾರು ಇದು ಖರ್ಚು ಎಷ್ಟು, ಜಮಾ ಎಷ್ಟು, ಎಲ್ಲ ಸವಿಸ್ತಾರವಾಗಿ ನಿಮ್ಮ ಎದುರಿಗೆ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ನಾವು ಇಂದು ಜಾತ್ರೆ ಮಾಡಕ ನಮಗೆ ಅತ್ಯಂತ ಮುಖ್ಯ ಪ್ರಮುಖ ಪಾತ್ರ ಏನಂತಂದ್ರೆ ನಮ್ಮ ಮೀಡಿಯಾದವರು, ಪ್ರಿಂಟ್ ಮೀಡಿಯಾ ಇರ್ಬೋದು, ವಿಡಿಯೋ ಮಾಧ್ಯಮ ಇರ್ಬೋದು. ಸೊ ನೀವೆಲ್ಲ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಮೊದಲನೇದಾಗಿ ನಾವು ಮಾಧ್ಯಮದವ್ರಿಗೆ ನಾವು ಕೈ ಮುಗಿದು ಬಿಡ್ಕೊಂತೀವಿ. ಯಾಕಂತಂದ್ರೆ ನೀವು ಯಶಸ್ವಿ, ನೀವು ದಿನ ದಿನ ಒಬ್ಬರು ಮಾಧ್ಯಮದ ದಿನ ಒಬ್ಬೊಬ್ರು ದಿನ ಒಬ್ಬರು ಹೇಳಿಕೆ ನಮ್ಗೆ ಯಾರ ಹೆಸರು ಹೇಳಕ್ಕಾಗಲ್ಲ. ಇಪ್ಪತ್ತರಿಂದ ಇಪ್ಪತ್ತೈದು ಜನ ನಮ್ಮ ಮಾಧ್ಯಮದವರು ಎಲ್ಲ ಸ್ನೇಹಿತರು, ಅಣ್ಣಂದ್ರು ತಾವು ಬರದಂತ ಅಮ್ಮನ ಸೇವೆ ಇಂಥ ಮಾಡಿದ್ರು ಹಿಂಗಂತೇಳಿ ನೀವೆಲ್ಲ ನಮ್ಮನ್ನು ಗುರುತಿಸಿದ್ದೀರಿ. ಸೊ ಆ ಸಂದರ್ಭಕ್ಕಾಗಿ ನಿಮ್ಮನ್ನು ಇವತ್ತು ಕರೆದ ಕಾರ್ಯಕ್ರಮ ಅಂದ್ರೆ ನಿಮ್ಗೆ ಕೃತಜ್ಞತೆ ಸಲ್ಲಿಸಕ್ಕಾಗಿ ಮಾಧ್ಯಮದವ್ರಿಗೆ ಅಂತೇಳಿ ಇಡೀ ನಮ್ಮ ರಾಮನಗರ ದೈವಸ್ಥರು, ನಮ್ಮ ಗಾಳೆಮ್ಮ ದೇವಿ ಕಮಿಟಿ ಎಲ್ಲ ಸದಸ್ಯರು ಸೇರಿ ಇವತ್ತು ಆ ಕಾರಣಕ್ಕಾಗಿ ನಿಮ್ಮನ್ನು ಕರಿತೀವಿ. ಅದೇ ರೀತಿಯಾಗಿ ಇವತ್ತೇನು ಈ ನಗರ ದೇವತೆ ಗಾಳೆಮ್ಮನ್ನ ಯಶಸ್ವಿ ಮಾಡ್ಲಿಕ್ಕೆ ಕಾರಣೀಭೂತರಾದ ಎಲ್ಲರನ್ನ ಈ ಸಂದರ್ಭದಲ್ಲಿ ನಾವು ನಮ್ಮ ಲೈಟ್ ವಿನಾಯಕ ಇರ್ಬೋದು, ಶಾಮಿಯಾನ ವಿನಾಯಕ ಅತ್ಯಂತ ಯಶಸ್ವಿಯಾಗಿ ನಿಮಗೆ ಕಾಣಂಗ ಅದು ಒಂದು. ಆಮೇಲೆ ನಮ್ಮ ಬಡಿಗೆಯರು, ಆಮೇಲೆ ನಮ್ಮ ಮ್ಯಾದಾರರು, ಆಮೇಲೆ ಅಡಿಗೆ ಮಾಡೋರು, ಆಮೇಲೆ ನಮ್ಮ ಪುರಸಭೆಯವರು, ನಾವು ಎಷ್ಟು ಹೇಳಿದ್ರು ಕಮ್ಮಿನ ಪುರಸಭೆ ಎಲ್ಲ ಅಧ್ಯಕ್ಷರು, ಸದಸ್ಯರು, ಪದಾಧಿಕಾರಿಗಳು, ಅದೇ ರೀತಿಯಾಗಿ ನಮ್ಮ ನೀರ್ಗಂಟೆಯವರು ಪಾಪ ಕುಡಿಯೋ ನೀರನ್ನು ಕೂಡ ಸಹ ಇಲ್ಲಿ ಅಚ್ಚುಕಟ್ಟಾಗಿ ಅವರು ಕೂಡ ಕಾರ್ಯನಿರ್ವಹಿಸ್ತಾರೆ. ಅದೇ ರೀತಿಯಾಗಿ ನಮ್ಮ ಆರಕ್ಷಕ ಠಾಣೆಯವರು, ನಾವು ಅವತ್ತು ಎರಡನೇ ದಿನ, ಮೊದಲನೇ ದಿನ ನಾವು ಸ್ವೀಟ್ ಅನ್ನು ಇಲ್ಲಿ ಊಟ ಮಾಡಿಸಿದ್ವಿ. ಎರಡನೇ ದಿನ ಅದು ಎಂಟರಿಂದ ಹತ್ತು ಪ್ಯಾಟಿ ಮಾಡಿದ್ವಿ. ಅದನ್ನು ಸಹ ಅಚ್ಚುಕಟ್ಟಾಗಿ ಅವ್ರ ಕಾರ್ಯಕ್ರಮ ಹೆಸರು ಅವರಿಗೂ ಕೂಡ ಈ ಈ ಸಂದರ್ಭದಲ್ಲಿ ಗೌರವದಿಂದ ಧನ್ಯವಾದ ಹೇಳ್ತೀನಿ. ಅದೇ ರೀತಿಯಾಗಿ ಇಲ್ಲಿ ನಾವೇನು ಇಡೀ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಲಿಕ್ಕೆ ಭಕ್ತರು ಕೂಡ ಜನಸಾಗರದಲ್ಲಿ ಬಂದು ಅವರು ಕೂಡ ತಮ್ಮ ಕಾರ್ಯವನ್ನು ಅತ್ಯಂತ ಅಮ್ಮಗ ಭಕ್ತಿಯಿಂದ ನಡ್ಕೊಂಡಿದ್ದಾರೆ. ಸೊ ಈ ಎಲ್ಲ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದಾಗ ಎಲ್ಲರಿಗೂ ತುಂಬ ಧನ್ಯವಾದ ಕೊಡ್ತೀನಿ. ಸೊ ಧನ್ಯವಾದಗಳು.
ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ಧನ್ಯವಾದಗಳು ಹೇಳ್ತೀನಿ. ಈ ಜಾತ್ರೆ ನಮಗೆ ಒಂಬತ್ತು ವರ್ಷ ವರ್ಷ ಒಂಬತ್ತು ವರ್ಷ ವರ್ಷಕ್ಕೆ ಐದು ವರ್ಷಕ್ಕಿಂತ ನಾವು ತೀರ್ಮಾನ ಮಾಡಿದ್ದೀವಿ ನಮ್ಮ ದೈವಗಳಿಂದ. ವರ್ಷಕ್ಕೆ ಕರೋನಾ ಬಂದು ಕರೋನಾಲಿಂದ ಅದನ್ನೆಲ್ಲ ಸ್ವಲ್ಪ ಪ್ರಾಬ್ಲಮ್ ಆಗಿ ಯಾವ ಪೊಲೀಸರುಗಳು ಯಾರು ಬಿಟ್ಟಿರಲಿಲ್ಲ ಅವಾಗ. ಹಂಗಾಗಿ ಒಂಬತ್ತು ವರ್ಷಕ್ಕೊಂದ್ಸತಿ ಮಾಡಕ್ಕೆ ತೀರ್ಮಾನ ಮಾಡೀವಿ. ನಮ್ಮ ಟ್ರಸ್ಟಿನ ಅಧ್ಯಕ್ಷರು ಅವರೆಲ್ಲರೂ ವಿವರವಾಗಿ ಹೇಳ್ತಾರೆ ಆಮೇಲೆ ನಿಮಗೆಲ್ಲ ಏನು ಮಾಡಬೇಕು, ಈ ಜಾತ್ರೆ ಎಷ್ಟು ವರ್ಷಕ್ಕೊಂದ್ಸತಿ ಮಾಡಬೇಕು, ಎಷ್ಟು ವರ್ಷಕ್ಕೆ ಇಲ್ಲ, ಐದು ವರ್ಷಕ್ಕೊಂದ್ಸತಿ ಅಂತ ತೀರ್ಮಾನ ತಗೊಂತಾರ, ಅಧ್ಯಕ್ಷರು ಹೇಳ್ತಾರೆ ಅದನ್ನ. ಈಗ ನಮಗೆ ಈ ಇದು ಮಾಡಿದಕ್ಕೆ ಎಲ್ಲ ಊರಲ್ಲಿ ಸ್ವಲ್ಪ ನಮ್ಮ ಊರಲ್ಲೆಲ್ಲ ಶಾಂತಿ ರೀತಿಯಿಂದ ಎಲ್ಲ ಎಲ್ಲರ ಕೆಲಸಗಳು ಸುಗಮವಾಗಬೇಕು, ಮಳೆ ಬೆಳೆ ಬರಬೇಕು, ಎಲ್ಲ ಅನುಕೂಲ ಆಗ್ಬೇಕಂತಂದೇಳಿ ನಂಗೆ ಎರಡು ಮಾತು.
Right right.
ಅಲ್ಲಿ ಅನ್ನ ಸಾಂಬಾರು, ಕಾಯಿ ಪಲ್ಯ. ಎರಡನೇ ದಿವಸ.